ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಈಳೆ ನಿಂಬೆ ಮಾವು ಮಾದಲಕ್ಕೆ ಹುಳಿ ನೀರ ನೆರೆದವರಾರಯ್ಯ, ಕಬ್ಬು ಬಾಳೆ ಹಲಸು ನಾರಿವಾಳಕ್ಕೆ ಸಿಹಿ ನೀರ ಎರೆದವರಾರಯ್ಯ, ಮರುಗ ಮಲ್ಲಿಗೆ ಪಚ್ಚೆ ಮುಡಿವಾಳಕ್ಕೆ ಓಗರದುದ ಪರಿಮಳದುದಕವನ್ನೆರೆದವರಾರಯ್ಯ, ಕಳವೆ ರಾಜಾನ್ನ ಶಾಲ್ಯಾನ್ನಕ್ಕೆ ಓಗರದುದಕವನ್ನೆರೆದವರಾರಯ್ಯ. ಇಂತಿ ನೆಲವೂ ಒಂದೇ, ಜಲವೂ ಒಂದೇ, ಆಕಾಶವೂ ಒಂದೇ, ಒಂದೇ ಜಲವು ಹಲವು ದ್ರವ್ಯಗಳ ಕೂಡಿ ತನ್ನ ಪರಿ ಬೇರಾಗಿ ಹಂಗೆ ಎನ್ನ ದೇವ ಚನ್ನಮಲ್ಲಿಕಾರ್ಜುನಯ್ಯನು ಹಲವು ಜಗಂಗಳ ಕೂಡಿಕೊಂಡಿದ್ದಡೇನು ತನ್ನ ಪರಿ ಬೇರೆ. ಇದು ಮಹಾದೇವಿ ಅಕ್ಕನವರ ಒಂದು ಅದ್ಭುತವಾದಂತಹ ವಚನ. ಅಂದರೆ ಈ ಜಗತ್ತಿನಲ್ಲಿ ಜ್ಞಾನಿಗಳಿಗೆ, ತತ್ವಜ್ಞಾನಿಗಳಿಗೆ, ದಾರ್ಶನಿಕರಿಗೆ ಈ ಜಗತ್ತು ಬೇರೆಯಾಗೆ ಕಾಣಿಸ್ತದೆ. ಸಾಮಾನ್ಯರಿಗೆ ಜಗತ್ತು ಕಾಣುವ ರೀತಿನೇ ಬೇರೆ, ತತ್ವಜ್ಞಾನಿಗಳಿಗೆ ಜಗತ್ತು ಕಾಣುವ ರೀತಿನೇ ಬೇರೆ. ಅದರಲ್ಲೂ ತತ್ವಜ್ಞಾನಿಗಳು, ದಾರ್ಶನಿಕರಿಗೂ ಕೂಡ ಅವರ ಪ್ರಾರಂಭಾವಸ್ಥೆಯಲ್ಲಿ ಕಾಣುವ ಬಗೆ ಬೇರೆ. ಮತ್ತೆ ಈಗ ಮಹಾದೇವಿ ಅಕ್ಕನವರ ಕೆಲವು ವಚನಗಳನ್ನು ಪ್ರಾರಂಭದಲ್ಲಿ ನೋಡಿದ್ರೆ ಆ ಈ ಜಗತ್ತಿನಲ್ಲಿ, ಜಗತ್ತಿನ ಜೀವನದಲ್ಲಿ ಏನು ಅರ್ಥವೇ ಇಲ್ವೇನೋ ಅನ್ನುವ ರೀತಿನಲ್ಲೂ ಕೆಲವು ವಚನಗಳು ಬರ್ತವೆ. ಅಂದ್ರೆ ಸಂಸಾರ ಹೇಯಸ್ಥಲ ಅಂತ ಕರೀತಾರೆ. ಆದ್ರೆ ಅವ್ರಿಗೆ ಸಾಕ್ಷಾತ್ಕಾರ ಹೊಂದಿದ ಮೇಲೆ, ಲಿಂಗಾಂಗ ಸಾಮರಸ್ಯ ಸಾಧಿಸ್ಕೊಂಡ್ಮೇಲೆ ಜಗತ್ತಿನ ಆಗು ಹೋಗುಗಳ ಬಗ್ಗೆ ಅವರಿಗೆ ಆ ಅನುಭವ ಬಂದ್ಮೇಲೆ ಅವ್ರು ನೋಡುವ ದೃಷ್ಟಿಕೋನನೇ ಬೇರೆ ಆಗುತ್ತೆ. ಅವಾಗ ಮಹಾದೇವಕ್ಕ ಒಂದು ವಚನದಾಗ ಹೇಳ್ತಾರೆ, ಉಸುರಿನ ಪರಿಮಳವಿರಲು ಕುಸುಮದ ಹಂಗೇಕೆ. ಮೊದಲು ಎಲ್ಲಾ ಹೂಗಳನ್ನಿಟ್ಟು ಭಕ್ತಿಯಿಂದ ಲಿಂಗ ಪೂಜೆ ಮಾಡ್ತಾ ಮಾಡ್ಕೊಂತಾ ಇದ್ರು. ಅದರರ್ಥ ಆಮೇಲೆ ಲಿಂಗ ಪೂಜೆ ಬಿಟ್ರು ಅಂತಲ್ಲ, ಲಿಂಗ ಪೂಜೆ ಮಾಡ್ತಾ ಇದ್ರು ಶರಣರು, ಕೊನೆ ತನಕ ಲಿಂಗವನ್ನ ಬಿಡ್ಲಿಲ್ಲ. ಆದ್ರೆ ಅವ್ರಿಗೆ ತಾವೇ ಲಿಂಗ ಸ್ವರೂಪ ಆದ ಆಗಿರ್ತಕ್ಕಂಥದ್ದು, ಲಿಂಗಾಂಗ ಸಾಮರಸ್ಯವನ್ನು ಸಾಧಿಸ್ತಕ್ಕಂಥ ಅನುಭವ ಆದಾಗ ಅವರ ನಿಲುವು ಬೇರೆ ಆಗುತ್ತೆ. ಹಾಗೆ ಮಹಾದೇವಿ ಅಕ್ಕ ಈ ವಚನದಲ್ಲಿ ಕೇಳ್ತಾರೆ, ಎಂಥದ್ದು? ಈಳೆ ನಿಂಬೆ ಮಾವು ಮಾದಲಕ್ಕೆ ಹುಳಿ ನೀರನ್ನು ಎರೆದವರಾರಯ್ಯ. ಹುಳಿ ಹಣ್ಣುಗಳಿವೆಲ್ಲ, ಈಳೆ ಅದೊಂದು ಹಣ್ಣು ಅಂತ ಕಾಣುತ್ತೆ. ಪ್ರಾಯಶಃ ನಾನು ಅನ್ಕೊಳ್ಳೋದು ಈ ಹೆರಳಿಕಾಯಿ ಅಂತ ನಮ್ಮ ಕಡೆ ಎಲ್ಲ ಅಂತಾರೆ. ಆ ಹೆರಳಿಕಾಯಿ ಅಥವಾ ಈ ಕಡೆ ಉತ್ತರ ಕರ್ನಾಟಕದ ಕಂಚಿಕಾಯಿ ಅಂತ ಹೇಳ್ತಾರೆ.
ಅದು ನಿಂಬೆಹಣ್ಣಿನ ಜಾತಿಗೆ ಸೇರಿದಂಥದ್ದೇ, ಆದ್ರೆ ನಿಂಬೆಹಣ್ಣಿನ ರುಚಿ ಇರಲ್ಲ ಅದಾಗಿ. ನಿಂಬೆಹಣ್ಣಿನ ರಸನೇ ಬೇರೆ, ಹೆರಳಿಕಾಯಿ ರಸನೇ ಬೇರೆ ರುಚಿ. ಸ್ವಲ್ಪ ಮಧುರ ಜಾಸ್ತಿ ಆಗುತ್ತೆ ಹೆರಳಿಕಾಯಿನಲ್ಲಿ, ಜೊತೆಗೆ ದಪ್ಪ ಇರುತ್ತೆ, ನಿಂಬೆ ಹಣ್ಣಿಗಿಂತಲೂ ದಪ್ಪ ಇರುತ್ತೆ. ಅದರದ್ದು ಮೇಲೆ ಸಿಪ್ಪೆ ತೆರಳು ನಿಂಬೆಹಣ್ಣಿಗಿಂತ ದಪ್ಪ, ಮತ್ತು ಆಕಾರನೂ ಸ್ವಲ್ಪ ಬೇರೆ. ಅಂದ್ರೆ ನಿಂಬೆಹಣ್ಣಿನ ಥರ ಗುಂಡು ಬರಲ್ಲ ಸಂಪೂರ್ಣ, ಸ್ವಲ್ಪ ಉದ್ದಕ್ಕೆ ಬರುತ್ತೆ. ಒಂದು ಸ್ವಲ್ಪ ನೀವು ಅದನ್ನ ಈ ಪೇರ್ಲೆ ಹಣ್ಣಿಗೆ ಹೋಲಿಕೆ ಕೊಡ್ಬೋದೇನೋ ಅದ್ರ ಆಕಾರದಲ್ಲಿ ನೋಡಿದ್ರೆ, ಅದರ ರುಚಿ ಮಾತ್ರ ಹುಳಿ ಅಂತ. ಹಾಗೇನೆ ಈಳೆ, ನಿಂಬೆ, ಮಾವು, ಮಾದಲ. ಮಾದಲ ಹಣ್ಣು ಅಂತ ಒಂದಿತ್ತು, ಈಗಿಲ್ಲ ಅದು, ಇದ್ದ ಇದೆಯೋ ಇಲ್ಲವೋ ಗೊತ್ತಿಲ್ಲ, ಸಿಗ್ತಾ ಇದ್ದಂಗಿಲ್ಲ ಇವಾಗ. ಅಂದ್ರೆ ಅದು ಸಂತಾನ ನಾಶ ಆಗ್ಬಿಟ್ಟಿದೆ ಅದು ಅಂತ ಹೇಳಿ ನಾನು ಕೇಳಿದ್ದೆ ಚಿಕ್ಕವನಿದ್ದಾಗ್ಲೇನೆ. ಅದನ್ನ ದೇವ್ರಿಗೆ ಎಡೆ ಮಾಡ್ತಿದ್ರಂತ ಅವಾಗ. ಅಂದ್ರೆ ನಮ್ಮಲ್ಲಿ ಸಾವಿರಾರು ವರ್ಷದ ಹಿಂದೆ ಆ ತೆಂಗಿನಕಾಯಿ ಈ ಜುಟ್ಟೇನಿದೆಯಲ್ಲ ಆ ತರಹ ಮಾದಲ ಹಣ್ಣು ಇರ್ತಿತ್ತಂತೆ. ಆ ತೆಂಗಿನಕಾಯಿ ಸುಲಿದ ಮೇಲೆ ಅದಕ್ಕೆ ಜುಟ್ಟು ಬಿಡ್ತಿರಲ್ಲ, ಅದರ ಒಂದು ನೆನಪಾರ್ಥನೆ ಜುಟ್ಟು ಬಿಡೋದು, ತೆಂಗಿನಕಾಯಿ ಜುಟ್ಟು ಬಿಡೋ ರೂಢಿ ಬಂತು ಅಂತ ಹೇಳ್ತಾ ಇದ್ದಾರೆ. ಯಾಕಂದ್ರೆ ತೆಂಗು ಮೂಲ ನಮ್ದಲ್ಲ, ಅದು ಮಲೇಷ್ಯಾದಿಂದ ಆ ಆ ಕಡೆ ಆ, ಸಮುದ್ರದಲ್ಲಿ ತೇಲ್ಕೊಂಡು ಬಂದು ಭಾರತಕ್ಕೆ ಬಂತು ಅಂತ ತಿಳ್ಕೊಂಡು ಹೇಳ್ತಾರೆ. ಅಂದ್ರೆ ನಾನು ಸಸ್ಯ ಸುರಭಿ ಅಂತ ಒಂದು ಪ್ರೋಗ್ರಾಮ್ ಬರ್ತಾ ಇತ್ತು ಹೈಸ್ಕೂಲ್ ಇದ್ದಾಗ, ನಾನು ಪ್ರೌಢಶಾಲೆ ಓದುವಾಗ. ಆವಾಗ ನಾನು ಅದನ್ನ ಕೇಳ್ತಿದ್ದೆ, ಸಸ್ಯ ಸುರಭಿ ನಿಸರ್ಗ ಸಂಪದ ಅಂತ ಹೇಳಿ. ಈಗ ನಾವ್ ಹೆಂಗ್ ನಿಸರ್ಗ ಜ್ಞಾನಾಮೃತ ಅಂತ ಮಾಡ್ತೀವಲ್ಲ, ಹಾಗೆ ಆ ಸಸ್ಯದ ಬಗ್ಗೆ ಕಾರ್ಯಕ್ರಮ ಬರ್ತಾ ಇತ್ತು. ಅದ್ರಲ್ಲಿ ಪರಿಚಯ ಮಾಡಿಕೊಟ್ಟಿದ್ರು ಮಾದಲ ಹಣ್ಣಿನ ಬಗ್ಗೆ. ಮಾದಲ ಹಣ್ಣು ಇವಾಗ ಸಿಗ್ತಾ ಇಲ್ಲ ಅಂತ ಹೇಳ್ತಾರೆ, ಅಥವಾ ಸಿಕ್ಕುತ್ತೋ ಗೊತ್ತಿಲ್ಲ, ನೋಡೋಣ. ಸಿಕ್ಕರಂತೂ ಯಾರಾದ್ರೂ ತಿಳಿಸಿ, ಬಹಳ ಸಂತೋಷ. ಅವೆಲ್ಲ ಈ ಹುಳಿ ಮತ್ತೆ ಒಂದೊಂದಕ್ಕೂ ಒಂದೊಂದು ಬೇರೆ ರುಚಿನೇ. ಹುಳಿನೇ ಅಂದ್ರೂ ಕೂಡ ಎಲ್ಲ ಹುಳಿ ಹಣ್ಣೆ ಇದ್ರೂ ಬೇರೆ ಬೇರೆ ರುಚಿ ಇರ್ತದೆ. ಹಾಗೆ ಕಬ್ಬು, ಬಾಳೆ, ಹಲಸು, ನಾರಿವಾಳಕ್ಕೆ ಸಿಹಿ ನೀರನ್ನೇ ಎರೆದವರ ಆರಯ್ಯ. ಇವೆಲ್ಲ ಸಿಹಿ, ಕಬ್ಬು ಗೊತ್ತಿದೆ ನಿಮಗೆ, ಬಾಳೆ, ಹಲಸು, ನಾರಿವಾಳ. ನಾರಿವಾಳನ ತೆಂಗಿನಕಾಯಿ. ತೆಂಗಿನಕಾಯಲ್ಲಿ ಎಂತ ಮಧುರ ಇರ್ತದೆ ನೋಡಿ, ಕೊಬ್ಬರಿ ತಿನ್ನಕ್ಕಾಗ್ಲಿ ಎಳನೀರಾಗ್ಲಿ ಎತ್ತ ಅತ್ಯಂತ ಮಧುರವಾದದ್ದು. ಅದ್ರ ಸಿಹಿನೇ ಬೇರೆ, ಹಲಸಿನ ಸಿಹಿನೇ ಬೇರೆ, ಬಾಳೆ ಸಿಹಿನೇ ಬೇರೆ, ಕಬ್ಬಿನ ಸಿಹಿನೇ ಬೇರೆ. ಮತ್ತು ಹಲಸಿನ ಹಣ್ಣಲ್ಲಿ ಸುಮಾರು ಒಂದು ಅರವತ್ತು ಜಾತಿಗಳಿದೆ ಅಂತ ಹೇಳ್ತಾರೆ, ಅಥವಾ ಇನ್ನೂ ಜಾಸ್ತಿನೇ ಇದಾವ ಗೊತ್ತಿಲ್ಲ. ಅವುಗಳ ರುಚಿನೂ ಮತ್ತೆ ಬೇರೆ ಬೇರೆ ಇರುತ್ತೆ. ಎಂಥ ಅದ್ಭುತ ವೈವಿಧ್ಯ ಪರಮಾತ್ಮಂದಲ್ವಾ. ಅದಕ್ಕೆ ಆ ಇವಕ್ಕೆ ಸಿಹಿ ನೀರನ್ನು ಎರೆದವರ ಅರಯ್ಯ. ಮರುಗ ಮಲ್ಲಿಗೆ ಪಚ್ಚೆ ಮುಡಿವಾಳಕ್ಕೆ ಪರಿಮಳ ದುದಕವನ್ನು ಎರೆದವರ ಅರಯ್ಯ. ಮರುಗ ಅದೊಂದು ಗಿಡ, ಒಳ್ಳೆ ಪರಿಮಳ ಬರ್ತದೆ. ಮರುಗ, ಮಳ್ಳಿ, ಮಲ್ಲಿಗೆ, ಪಚ್ಚೆ, ಪಚ್ಚೆ ತೆನೆ ಅಂತ ನಾವು ಚಿಕ್ಕವರಿದ್ದಾಗ ತರ್ತಿದ್ರು. ಈ ಅದ್ರಲ್ಲಿ ದೀಪಾವಳಿ ಮಾಡುವಾಗ ಅದನ್ನ ತಂದು ಸಿಗಿಸ್ತಾ ಇದ್ರು. ಈಗ ನೀವು ಪಾಂಡವರು ಅಂತ ಈ ಕಡೆ ಎಲ್ಲ, ನಮ್ ಕಡೆ ಎಲ್ಲ ಕೆರಕನ ಹಾಕೋದು ಅಂತ ಹೇಳ್ತಾರೆ. ಹಾಗೆ ಗೋಡೆಗೆ ಅದನ್ನ ಮೆತ್ತಿ ಚಿತ್ರದ ತರ ಬಿಡಿಸಿ ತುಂಬಾ ಚೆನ್ನಾಗಿ ಸಗಣಿಲೇ ಮಾಡ್ತಾರೆ ಅದನ್ನ. ಅದಕ್ಕೆಲ್ಲ ಹೂ ಮಡಿಸ್ತಾರೆ, ಏನೇನೋ ಮಾಡ್ತಾರೆ ದೀಪಾವಳಿಗೆ. ಅದಕ್ಕೆ ಅವಾಗ ಪಚ್ಚೆ ತೆನೆ ತರ್ತಾರೆ. ಪಚ್ಚೆ, ಮುಡಿವಾಳ, ಮುಡಿವಾಳ ನಾವು ನೋಡಿಲ್ಲ, ಅದು ಒಂದು ಜಾತಿಯ ಹೂವು. ಇವಕ್ಕೆಲ್ಲ ಪರಿಮಳದ ಉದಕವನ್ನು ಎರೆದವರು ಯಾರು? ಆಮೇಲೆ ಕಳವೆ, ರಾಜಾನ್ನ, ಶಾಲ್ಯನ್ನ, ಇವು ಭತ್ತದ ಜಾತಿಗಳಿವು. ಅತ್ಯಂತ ಸಿಹಿ ಮಧುರವಾದ ರುಚಿಕಟ್ಟಾದ ಅಕ್ಕಿಗಳು ಅಂದ್ರೆ ಭತ್ತ. ಕಳವೆ, ರಾಜ ಅನ್ನ, ಶಾಲ್ಯ ಅನ್ನಕ್ಕೆ ಹೋಗರದುದಕವನ್ನು ಎರೆದವರು ಯಾರು? ಎಂತ ರುಚಿ ಇರುತ್ತೆ ನೋಡಿ ಅನ್ನ ಊಟ ಮಾಡುವಾಗ ಸಾರಿನ ಜೊತೆ ಸೇರಿಸ್ಕೊಂಡ್ರೆ. ಅದರಲ್ಲೂ ಬಾಸುಮತಿಗೊಂದು ಪರಿಮಳ ಇರ್ತದೆ, ರಾಜಮುಡಿಗೊಂದು ಪರಿಮಳ ಇರುತ್ತೆ, ಅದಕ್ಕೆ ತನ್ನದೇ ಆದ ರುಚಿ ಇರ್ತದೆ. ಅವಕ್ಕೆಲ್ಲ ಹೋಗರದ ಅಂದ್ರೆ ರುಚಿಯಾದ ಉದಕವನ್ನು ಎರೆದವರು ಯಾರು? ಅದೇ ಮಹಾದೇವಕ್ಕೆ ಹೇಳೋದ್ ಕೊನೆಗೆ, ಇಂತಿ ಜಲವೂ ಒಂದೇ, ನೆಲವೂ ಒಂದೇ, ಆಕಾಶವೂ ಒಂದೇ. ಅಂದ್ರೆ ಒಂದೇ ಜಲ, ಒಂದೇ ನೆಲ, ಒಂದೇ ಆಕಾಶ ಇದ್ರೂ ಆ ಜಲ ಹಲವು ದ್ರವ್ಯಗಳ ಕೂಡಿ ತನ್ನ ಪರಿ ಬೇರಾಗಿ ಹಾಗೆ ಅನೇಕ ದ್ರವ್ಯಗಳನ್ನು ಜಲದಲ್ಲಿದೆ, ಆದರೆ ಜಲದ ರೀತಿನೇ ಬೇರೆ. ಆದ್ರಿಂದ ಪರಮಾತ್ಮನು ಅನಂತ ಕೋಟಿ ಬ್ರಹ್ಮಾಂಡಗಳು, ಒಂದಲ್ಲ. ಈ ಸೌರಮಂಡಲ ಒಂದು ಸಣ್ಣ ಅಣು ಇದ್ದಂಗೆ ಅಂತ ಇಟ್ಕೊಳ್ಳಿ ಸೃಷ್ಟಿ ಮುಂದೆ. ಸಣ್ಣ ಅಣು, ಸೌರಮಂಡಲನೇ ಒಂದು ಸಣ್ಣ ಅಣು, ಅಷ್ಟು ಅಗಾಧವಾಗಿದೆ ಸೃಷ್ಟಿ. ಗ್ಯಾಲಕ್ಸಿ ಅಂತ ಹೇಳ್ತಾರೆ, ಆಕಾಶ ಗಂಗೆ ಅಂತ ಹೇಳಿ, ಅಥವಾ ನಕ್ಷತ್ರ ಸಾಗರ. ಒಂದೊಂದು ಸಾಗರದಲ್ಲಿ ಕೋಟಿ, ಸಾವಿರ ಕೋಟಿ ನಕ್ಷತ್ರಗಳಿರ್ತವೆ ಅಂತ ಹೇಳ್ತಾರೆ. ಅಂದ್ರೆ ಪರಮಾತ್ಮನ ಅಂತ್ಯ ಸಿಕ್ಕಿಲ್ಲ, ಯಾರಿಗೂ ಸಿಕ್ಕಿಲ್ಲ, ಸೃಷ್ಟಿ ಅಂತ್ಯವೇ ಸಿಕ್ಕಿಲ್ಲ. ಅಂತಹ ಒಂದು ಇಂಥ ವಿಷಯಗಳನ್ನೆಲ್ಲ ತಿಳಿಸ್ಕೊಡ್ತಕ್ಕಂಥ ಕಾರ್ಯಕ್ರಮ ನಿಸರ್ಗ ಜ್ಞಾನಾಮೃತ. ಅವರು ಪ್ರಾಯಶಃ ನಟರಾಜ್ ಮಾಸ್ತರು ಎಲ್ಲ ಆ ಇದನ್ನ ಕೇಳಕ್ಕಾಗಿಲ್ಲ ಅಂತ ಕಾಣುತ್ತೆ ಅವ್ರಿಗೆ. ಪ್ರತಿ ಆ, ಸಂಚಿಕೆಗಳನ್ನು ಕೇಳಕ್ಕಾಗಿಲ್ಲ ಅನ್ಸುತ್ತೆ. ಅದರಿಂದ ಅವರು ಆಯುರ್ವೇದದ್ದು ಅಂತ ತಿಳ್ಕೊಂಬಿಟ್ಟಿದ್ದಾರೆ. ಇದು ಆಯುರ್ವೇದದ್ದಲ್ಲ. ಇಲ್ಲಿ ಮುಖ್ಯವಾಗಿ ಈ ಸೃಷ್ಟಿಯ ರಚನೆಯಿಂದ ಹಿಡ್ಕೊಂಡು ಮನುಷ್ಯನ ಒಳಗಡೆ ಕೆಲಸ ಮಾಡ್ತಕ್ಕಂಥ ಅರಿಷಡ್ವರ್ಗಗಳ ಬಗ್ಗೆ ಮಾತಾಡಿದ್ದೀನಿ, ಅಷ್ಟಮದಗಳ ಬಗ್ಗೆ ಮಾತಾಡಿದ್ದೀನಿ, ಪಂಚಭೂತಗಳ ಬಗ್ಗೆ ಮಾತಾಡಿದ್ದೀನಿ, ಇವಾಗ ಆಮೇಲೆ ಪೂಜ್ಯ ವಸ್ತುಗಳ ಬಗ್ಗೆ ಮಾತಾಡಿದ್ದೀನಿ. ಇವಾಗ ಪೂಜ್ಯ ವಸ್ತುಗಳು ನಡೀತಾ ಇದೆ. ಅಂದ್ರೆ ಒಟ್ಟು ನಮ್ಮ ಜೇ ದೇಹ, ನಮ್ಮ ಜೀವನಕ್ಕೆ ಬೇಕಾದಂತಹ ಅನೇಕ ರೀತಿಯ ಜ್ಞಾನ ಅಲ್ಲಿ ಸಿಗುತ್ತೆ. ಪ್ರತಿ ಗುರುವಾರ ಇರುತ್ತೆ. ಇವತ್ತು ಗುರುವಾರ ಇತ್ತು ಬೆಳಗ್ಗೆ. ಮತ್ತೆ ಸೋಮವಾರ ಒಂಬತ್ತು ಗಂಟೆ ಹದಿನಾರು ನಿಮಿಷಕ್ಕೆ, ಒಂಬತ್ತು ಗಂಟೆ ಹದಿನೈದು ನಿಮಿಷಕ್ಕೆ, ಮೊದಲು ಹದಿನಾರು ನಿಮಿಷ ಇತ್ತು, ಒಂಬತ್ತು ಹದಿನೈದಕ್ಕೆ ಪುನರ್ ಪ್ರಸಾರ ಮಾಡ್ತಾರೆ, ಅದನ್ನ ಮರಳಿ ಪ್ರಸಾರ ಮಾಡ್ತಾರೆ. ಅದೊಂದು ಧಾರವಾಡ ಆಕಾಶವಾಣಿಯವರು, ನಮ್ಮ ಶರಣಬಸವ ಚೋಳಿನವರು ಆ ಮುಖ್ಯ ಮುಖ್ಯಸ್ಥರು ಅದೊಂದು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅದನ್ನ ಸಾರ್ವಜನಿಕರಿಗೆ ಅನುಕೂಲ ಆಗಲಿ ಅಂತೇಳಿ ಎರಡು ಸಾರಿ ಪ್ರಸಾರ ಮಾಡ್ತಾರೆ.
ಅದನ್ನು ನೀವೆಲ್ಲರೂ ಕೇಳ್ಬೋದು ರೇಡಿಯೋದಲ್ಲಿ. ಒಂದು ವೇಳೆ ರೇಡಿಯೋ ಇಲ್ಲ, news on air app download ಮಾಡ್ಕೊಳ್ಳಿ, ನಿಮ್ಮ ಮೊಬೈಲಲ್ಲಿ ಬರುತ್ತೆ, ಎಲ್ಲರಿಗೂ ಬರುತ್ತೆ ಅದರಲ್ಲಿ. ಜೊತೆಗೆ ಇನ್ನೊಂದೇನು ಅಂತಂದರೆ, ನಮ್ಮ ಯೂಟ್ಯೂಬ್ ಚಾನಲ್ ಏನಿದೆಯಲ್ಲ Managundi AAROGYASHREE, ಅದರಲ್ಲಿ ಪ್ರತಿಯೊಂದು ಸಂಚಿಕೆಯನ್ನು ಡೌನ್ಲೋಡ್ ಅದರಲ್ಲಿ ಅಪ್ಲೋಡ್ ಮಾಡ್ತಾರೆ. ಅದರಲ್ಲೂ ನೀವು ಕೇಳ್ಬೋದು, ಯಾವಾಗ ಬೇಕಾದರೂ ಕೇಳ್ಬೋದು. ಯೂಟ್ಯೂಬ್ಗೆ ಹೋಗ್ಬಿಟ್ಟು ಯಾವಾಗ ಬೇಕಾದರೂ ಕೇಳ್ಬೋದು. ಅದರ ಸಂಪೂರ್ಣ ಕಾರ್ಯಕ್ರಮ ಅದರಲ್ಲಿ ಡೌನ್ಲೋಡ್ ಅಪ್ಲೋಡ್ ಆಗಿರುತ್ತೆ, ನೀವು ಕೇಳ್ಬೋದು. ಅದಕ್ಕೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಯೂಟ್ಯೂಬ್ ಚಾನಲ್ಗೆ, ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಚಿಂತನೆಗಳು ಮತ್ತು ಇನ್ನೂ ವಿಶೇಷ ಕಾರ್ಯಕ್ರಮಗಳು ಅದರಲ್ಲಿ ಪ್ರಸಾರ ಆಗ್ತಾ ಇರುತ್ತೆ, ಅದನ್ನು ನೀವೆಲ್ಲ ಕೇಳ್ಕೊಳ್ಬೋದು. ಆರೋಗ್ಯದ ಬಗ್ಗೆ ಅಂತೂ ಆರೋಗ್ಯವೇ ಮಹಾಭಾಗ್ಯ ಅಂತ ಒಂದು ಫೋಲ್ಡರ್ ಇದೆ ಅದರಲ್ಲಿ. ಆರೋಗ್ಯ ಮಹಾಭಾಗ್ಯ ಸುಮಾರು ಒಂದು ನೂರೈವತ್ತರಿಂದ ಎರಡು ನೂರು ವಿಡಿಯೋ ಸಿಗ್ಬೋದು ನಿಮಗೆ. ಅದು ಇಪ್ಪತ್ತು ನಿಮಿಷದ ಅರ್ಧ ಗಂಟೆ ಸಿಗುತ್ತೆ ನಿಮಗೆ. ಆರೋಗ್ಯದ ಬಗ್ಗೆನೇ ಕೇಳ್ಬೋದು. ಬೇರೆ ಬೇರೆ ಸಂದರ್ಭದಲ್ಲಿ ಪಾಠ ಮಾಡೋದ್ರ ಥರನೂ ಇರುತ್ತೆ. ಅದಕ್ಕೆಲ್ಲ ನೀವು ಅದನ್ನೆಲ್ಲ ಕೇಳಿಸ್ಕೊಳ್ಳಿ ಅಂತ ತಿಳ್ಕೊಂಡು ಹೇಳ್ತಾ, ನಿಸರ್ಗ ಜ್ಞಾನಾಮೃತ ಈ ವರ್ಷದವರೆಗೆ, ಈ ವರ್ಷ ಮುಗಿಯೋವರೆಗೂ ಸಂಪೂರ್ಣ ಪ್ರಸಾರ ಆಗೋದಕ್ಕೆ ಈಗಾಗಲೇ ಪ್ರಾಯೋಜಕರು ಸಿಕ್ಕಿದ್ದಾರೆ. ಮುಂದೆ ದೇವರ ಇಚ್ಛೆ ಏನಿದೆಯೋ ಜನವರಿ ನಂತರ ನೋಡೋಣ, ಅನುಕೂಲ ಆದರೆ ಮುಂದುವರಿಸ್ತೀವಿ ಆ ಅಂತ ತಿಳ್ಕೊಂಡು ಹೇಳ್ತಾ, ನಿರಂತರವಾಗಿ ನೀವು ನಮ್ಮ ಜೊತೆ ಸಂಪರ್ಕದಲ್ಲಿ ಇರಬಹುದು ಅಂತ ಹೇಳಿ ಆ ಎಲ್ಲರಿಗೂ ಶುಭವಾಗಲಿ. ಜೊತೆಗೆ ನಮ್ಮ ನಟರಾಜ್ ಅವರಿಗೆ ಆ, ಅಭಿನಂದನೆಗಳನ್ನು ಹೇಳೋಣ ಎಲ್ಲರೂ ಆ ನಿಸರ್ಗ ಜ್ಞಾನಾಮೃತದ ಪರವಾಗಿ ಅಂತ ತಿಳ್ಕೊಂಡು ಹೇಳ್ತಾ ಇವತ್ತಿನ ಚಿಂತನವನ್ನ ಇಲ್ಲಿಗೆ ಮುಗಿಸೋಣ. ಸರ್ವರಿಗೂ ಶರಣು ಶರಣ.